21ನೇ ತಾರೀಕು ರಾತ್ರಿ 8 ಗಂಟೆಗೆ ಕೆಲವೇ ಕ್ಷಣಗಳಲ್ಲಿ ಅಶ್ಲೀಲ ಚಿತ್ರಗಳ ಬಿಡುಗಡೆ ಅಂತಕ್ಕಂಥ ಒಂದು ವಾಟ್ಸಪ್ ಮಾಡಿರ್ತಕ್ಕಂಥದ್ದು, ಪೋಸ್ಟ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕವಾಗಿದೆ. Mister Parameshwar, Mister Parameshwar, Home Minister, ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, what is your SIT role? Up till now they have not arrested that Naveen Gowda, not even not they have not given summon. Why you are suppressing all these things? Parameshwar ಕೇಳಲಿಕ್ಕೆ ಬಯಸ್ತೀನಿ, ಎಷ್ಟು ವರ್ಷ ಆಯ್ತು? 15 ದಿವಸ ಆಯಿತು. 15 ದಿವಸದ ನವೀನ್ ಗೌಡೊಂದು ಜಗಜ್ಜಾಹಿರ ಇದೆ. ಯಾರವನು? ಯಾರ ಜೊತೆ ಅವನ ಫೋಟೋಗಳಿದೆ? ಈಗ ನೀವು ಅವನು ಯಾರೋ ಒಬ್ಬ ಡ್ರೈವರ್ ಇದ್ದ ಅಂತ ಹೇಳಿದ್ನಲ್ಲ, ಪ್ರಜ್ವಲ್ ಹತ್ರ 14 ವರ್ಷ ಕೆಲಸ ಮಾಡಿರೋನು.
ರವಿ. ಹೋಗ್ತಾ ಇದೆಯಾ?
ಅವನ್ನ ಕೂರಿಸ್ಕೊಂಡು ಒಂದು ಖಾಸಗಿ ಚಾನೆಲ್ನಲ್ಲಿ ಪಾಪ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ, ನೋಡಿದೆ.
ಕನೆಕ್ಟ್ ಮಾಡ್ಬೇಕ್ರಿ.
ಮುಂದೆ SIT ಮುಂದೆ ಮುಂದಿನ ತನಿಖೆಗಳು ಬಂದಾಗ
ಮೊಬೈಲ್ ಒಂಚೂರು
ನನ್ನ ಕ್ಯಾಮ್ರಾ ಎಲ್ಲಿದೆ? ಮೊಬೈಲ್ ಎಲ್ಲಿದೆ?
ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನ ಅವನು ಯಾರೋ ಶೆಟ್ಟಿ ಇದಾನಲ್ಲ, ಬೆಲೆ ತರಬೇಕಾಗುತ್ತೆ.
ನನ್ನ ಮೊಬೈಲಾ?
ಇವತ್ತು ನಾನು ಹಿಂಸೆಗೆ ಅವಕಾಶ ಕೊಡಲ್ಲ.
ಕನೆಕ್ಟ್ ಮಾಡ್ಬೇಕು.
ನಾನು ಬೇರೆಯವ್ರ ಥರ ಗಲಭೆಗೆ ಇಲ್ಲ ನುಗ್ಸಿ ಒಡ್ಸೋ ಕೆಲಸ ಮಾಡಲ್ಲ. ಈ ದೇಶದ ನೆಲದ ಕಾನೂನೇನಿದೆ ಆ ವ್ಯಾಪ್ತಿನಲ್ಲೇ ಆ ಶೆಟ್ಟಿನೂ ತರೋಣ. ಒಂದು ಗಂಟೆ ಏನು ಇಂಟ್ರು ಏನು ಹೇಳ್ತಾರೆ? ಕುಮಾರಸ್ವಾಮಿನೇ ಇದೆ ಅಂತ ಪೆನ್ ಡ್ರೈವ್ ಬಿಟ್ಬಿಟ್ಟವ ಅಂತ ಒಂದು ಗುಮಾನಿ ಇದೆಯಲ್ಲ ಅಂತ ಕೇಳ್ತಾರೆ. ಬಿಟ್ಟಿರಬಹುದು ಅಂತ ಅವನು ಹೇಳ್ತಾನೆ. ಈಗಾಗಲೇ ಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನ್ನನ್ನಾಗಲಿ ದೇವೇಗೌಡರ ಹೆಸರನ್ನಾಗಲಿ ತರಬಾರದು ಅಂತಕ್ಕಂಥ ಒಂದು ಇಂಜೆಕ್ಷನ್ ತಗೊಂಡಿದ್ದೀವಿ. ಯಾರಿದ್ರಲ್ಲಿ ಪಾತ್ರ ತಪ್ಪುಗಳಿದ್ದಾವೆ ಮಾಡ್ಕೊಳ್ಳಿ ತನಿಖೆ ಅಂತ. ನಿನ್ನೆ ಕೋರ್ಟ್ ಮಾರ್ಷಲ್ ಅಲ್ಲ ಮಾಡ್ತಾವನೆ ಯಾರು ನಿಮ್ಮ ಶೆಟ್ಟಿ, ಎಷ್ಟೆಷ್ಟು ದುಡ್ಡು ಯಾರ ಹತ್ರ ಎಷ್ಟು ತಗೊಂಡಿದ್ಯಾ ಈ ಕೇಸಲ್ಲಿ, ಇದೆಲ್ಲ ಮುಂದೆ ಬರುತ್ತೆ.
ಸರ್, ಕಾರ್ತಿಕ್ ಗೌಡ.
ಎಷ್ಟು ಎಷ್ಟು ದುಡ್ಡು ಬಂತು ಅಂತ. ಕಾರ್ತಿಕ್ ಗೌಡ ಒಬ್ಬ ಡ್ರೈವರ್ ಆಗಿ 14 ವರ್ಷಗಳ ಕಾಲ ಪ್ರಜ್ವಲ್ ಹತ್ರ ಕೆಲಸ ಮಾಡಿದ್ದಾನೆ.
ರಿಪೋರ್ಟರ್ ಸ್ವಲ್ಪ ಕ್ರಾಸ್ ಆಗೈತೆ.
ಈಗ ಅದೇನೇನೋ ಕೆಲವು ಅವನ ನಡವಳಿಕೆಗಳ ಬಗ್ಗೆ ಹೇಳ್ತಾ ಇದೆಯಲ್ಲ ಕಾರ್ತಿಕ್ ಗೌಡ, ನಾನು ಕೇಳಲಿಕ್ಕೆ ಬಯಸ್ತೇನೆ, ಸರ್ಕಾರಕ್ಕೂ ಕೇಳಲಿಕ್ಕೆ ಬಯಸ್ತೇನೆ. 14 ವರ್ಷದಿಂದ ಅಲ್ಲಿ ಕೆಲಸದಲ್ಲಿದ್ದವನಿಗೆ ಇಂಥ ಈ ರೀತಿಯ ಒಂದು ವ್ಯಕ್ತಿಯ ನಡವಳಿಕೆ ಗೊತ್ತಿತ್ತು. 14 ವರ್ಷ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದ ಈ ವ್ಯಕ್ತಿ? ಇವನೇನು ಮಾಡ್ತಾ ಇದ್ದ ಅಲ್ಲಿ 14 ವರ್ಷ ಡ್ರೈವರ್ ಆಗಿ? ಇದೆಲ್ಲ ಬರಬೇಕಲ್ಲ ಮುಂದಕ್ಕೆ. ಅವನೇನೋ ತಿಳ್ಕೊಂಡಿದ್ದಾನೆ, ಪಾಪ ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಬಂಡೆ ಬಹಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗ್ಲೇಬೇಕಾದ್ರೆ ನಿಮ್ಮ ಕಲ್ಬಂಡೆ ಸಮೇತವೇ.
ಸರ್, ಕಾರ್ತಿಕ್ ಗೌಡ.
ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ, ಫ್ಯಾಮಿಲಿ ಡಿಸ್ಪ್ಯೂಟ್ ಇಂದ
ಏಯ್ ಜಗಿನ್, ಜಗಿನ್, ಚೂ ಕ್ರಾಸ್ ಆಗು.
ಅಣ್ಣ, ಅವ್ರಿಗೆ
ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದನ್ನ ಇವರು ಅಣ್ಣ ಹೇಳಿದ್ದಾರೆ,
ಅಲ್ಲೇ ಇರು, ಅಲ್ಲೇ ಇರು. ನೀ ಕಣ್ಣು
ನ್ಯೂಸ್ ಫಸ್ಟ್ ರಿಪೋರ್ಟರ್ ಸ್ವಲ್ಪ.
ಫ್ಯಾಮಿಲಿ ಡಿಸ್ಪ್ಯೂಟ್ ಇಂದ ಅಂತ ಹೇಳಿ ಅಲ್ವೇ? ಕುಮಾರಸ್ವಾಮಿ.